ಈ ವಾರ ಒಟಿಟಿಗೆ ಸೂಪರ್ ಹಿಟ್ ಸಿನಿಮಾಗಳು ಬಂದಿವೆ. ಅದರಲ್ಲೂ ಕನ್ನಡದ ಒಳ್ಳೆಯ ಸಿನಿಮಾಗಳು ಒಟಿಟಿಗೆ ಬರ್ತಿಲ್ಲ ಎಂದು ಬೇಜಾರ್ ಮಾಡ್ಕೊಂಡವ್ರಿಗೆ ಈ ವಾರ ಹಬ್ಬದೂಟ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಎರಡು ದೊಡ್ಡ ಸಿನಿಮಾಗಳು ಈ ವಾರ ಒಟಿಟಿಗೆ ಬಂದಿವೆ. ಅದು ಮಾತ್ರವಲ್ಲದೆ ಪರಭಾಷೆಯ ಕೆಲವು ಆಸಕ್ತಿಕರ ಸಿನಿಮಾಗಳು, ವೆಬ್ ಸರಣಿಗಳು ಸಹ ಒಟಿಟಿಗೆ ಬಂದಿದ್ದು ಅವುಗಳ ಪಟ್ಟಿ ಇಲ್ಲಿದೆ. ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಈ ವಾರ ಒಟಿಟಿಗೆ ಬಂದಿದೆ. ಚಿತ್ರಮಂದಿರಗಳಲ್ಲಿ ಇನ್ನೂ ಒಳ್ಳೆಯ ಪ್ರದರ್ಶನ ಕಾಣುತ್ತಿರುವಾಗಲೇ ಸಿನಿಮಾ ಒಟಿಟಿಗೆ ಕಾಲಿರಿಸಿದೆ. ಮಾರ್ಕ್ ಸಿನಿಮಾವನ್ನ ಜಿಯೋ ಹಾಟ್ಸ್ಟಾರ್ ಮೂಲಕ ನೀವು ನೋಡಲು ಸಿಗುತ್ತೆ. ಶಿವರಾಜ್ ಕುಮಾರ್, ಉಪೇಂದ್ರ ಮತ್ತು ರಾಜ್ ಬಿ ಶೆಟ್ಟಿ ಒಟ್ಟಿಗೆ ಸೇರಿ ನಟಿಸಿದ, ArjunJanya ನಿರ್ದೇಶನ ಮಾಡಿರುವ 45 ಸಿನಿಮಾ ಚಿತ್ರಮಂದಿರದಲ್ಲೂ ಮಾರ್ಕ್ ಜೊತೆಗೆ ಬಿಡುಗಡೆ ಆಗಿತ್ತು. ಈಗ ಒಟಿಟಿಗೂ ಮಾರ್ಕ್ ಜೊತೆಗೆ ಬಂದಿದೆ. ಈ ಸಿನಿಮಾವನ್ನ Zee5 ನಲ್ಲಿ ನೀವು ವೀಕ್ಷಣೆ ಮಾಡಬಹುದು. ಇನ್ನು ಕನ್ನಡ ಬಿಟ್ಟು ಬೇರೆ ಭಾಷೆಯ ಸಿನಿಮಾಗಳನ್ನ ನೋಡೋದಾದ್ರೆ ಜಗದ್ವಿಖ್ಯಾತ GameOfThrones web ಸರಣಿ ಪ್ರೀಕ್ವೆಲ್ ಎನ್ನಬಹುದಾದ Knight of the Seven Kingdoms web ಸರಣಿ ಇದೇ ವಾರ ಒಟಿಟಿಗೆ ಬಂದಿದೆ. ಜಿಯೋ ಹಾಟ್ಸ್ಟಾರ್ ನಲ್ಲಿ ಹಲವು ಭಾಷೆಗಳಲ್ಲಿ ಇದನ್ನ ವೀಕ್ಷಿಸಬಹುದು. ಅಡಲ್ಟ್ ಕಾಮಿಡಿಯಿಂದ ಜನಪ್ರಿಯವಾಗಿರುವ ಮಸ್ತಿ ಸಿನಿಮಾದ ನಾಲ್ಕನೆಯ ಭಾಗ Masti 4 ಇದೇ ವಾರ ಒಟಿಟಿಗೆ ಬಂದಿದೆ. ಚಿತ್ರಮಂದಿರದಲ್ಲಿ ಅಷ್ಟೇನು ದೊಡ್ಡ ಯಶಸ್ವಿ ಆಗದಿದ್ದ ಈ ಸಿನಿಮಾ ಇದೀಗ Zee5 ನಲ್ಲಿ ವೀಕ್ಷಣೆ ಲಭ್ಯವಿದೆ. ಸಾಯಿ ಕುಮಾರ್ ಪುತ್ರ ಆದಿ ಸಾಯಿ ಕುಮಾರ್ ನಾಯಕನಾಗಿ ನಟಿಸಿರುವ ಮಿಸ್ಟ್ರಿ ಥ್ರಿಲ್ಲರ್ ಕಥೆಯುಳ್ಳ ಶಾಂಬಾಲ ಸಿನಿಮಾ ಇದೇ ವಾರ ಒಟಿಟಿಗೆ ಬಂದಿದೆ. ಈ ಸಿನಿಮಾವನ್ನ ತೆಲುಗು ಆಹಾ ಒಟಿಟಿಯಲ್ಲಿ ನೋಡಲು ಸಿಗುತ್ತೆ. ನಿಜ ಘಟನೆ ಆಧರಿಸಿ ಕೋರ್ಟ್ ರೂಮ್ ಡ್ರಾಮಾ ಜಾನರ್ಗೆ ಸೇರಿದ ತಮಿಳು ಸಿನಿಮಾ ಸಿರಾಯ್ ಈ ವಾರ ಒಟಿಟಿಗೆ ಬಂದಿದೆ. ಒಳ್ಳೆಯ ವಿಮರ್ಶೆಗಳಿಂದ ಗಮನ ಸೆಳೆದಿರುವ ಈ ಸಿನಿಮಾ Zee5 ನಲ್ಲಿ ಬಿಡುಗಡೆ ಆಗಲಿದೆ. ಧನುಷ್, ಕೃತಿ ಸೋನಂ ನಟನೆಯ Tere Ishq Mein ಸಿನಿಮಾ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ಹಿಟ್ ಎನಿಸಿಕೊಂಡಿತ್ತು. ಆನಂದ್ ಎಲ್ ರಾಯ್ ನಿರ್ದೇಶನದ ಈ ಪ್ರೇಮಕಥಾ ಸಿನಿಮಾ ಇದೀಗ ಒಟಿಟಿಗೆ ಬಂದಿದ್ದು, ನೆಟ್ಫ್ಲಿಕ್ಸ್ ನಲ್ಲಿ ನೀವು ಈ ಸಿನಿಮಾವನ್ನ ವೀಕ್ಷಿಸಬಹುದಾಗಿದೆ. ಒಟ್ಟಾರೆ ವೀಕೆಂಡ್ ನಲ್ಲಿ ನೀವು ಇಷ್ಟೆಲ್ಲ ಸಿನಿಮಾಗಳನ್ನ ಆನಂದಿಸಬಹುದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.